ಸ್ಥಾಪಯಾಮಾಸ ಭೂತ. ಬಾಡದ ಹೂವಿಲ್ಲ, ಬಾಡದ ಹೂವಿಲ್ಲ, ಬಾಡುವ ಮುನ್ನ ಮುಡಿಯಬೇಕು. ಕೊಳೆಯದ ಹಣ್ಣಿಲ್ಲ, ಕೊಳೆಯುವ ಮುನ್ನ ತಿನ್ನಬೇಕು. ಹಳಸದ ಅನ್ನವಿಲ್ಲ, ಹಳಸುವ ಮುನ್ನ ಉಣ್ಣಬೇಕು. ಹಾಗೆ ಸಾಯದ ಮನುಜನಿಲ್ಲ, ಹಾಗೆ ಸಾಯದ ಮನುಜನಿಲ್ಲ, ಸಾಯುವ ಮುನ್ನ ಸತ್ಕೀರ್ತಿಯನ್ನ ಪಡೆಯಬೇಕು, ಸತ್ಕೀರ್ತಿಯನ್ನ ಪಡೆಯಬೇಕು. ಪ್ರಾರಂಭದಲ್ಲಿ ಆದಿ ಜಗದ್ಗುರು ಪಂಚ ಆಚಾರ್ಯರನ್ನ, ಆರಾಧ್ಯ ಗುರುವರನ್ನ ಸ್ಮರಣೆ ಮಾಡಿಕೊಂಡು ಈ ಎಲ್ಲಾ ಕಾರ್ಯಕ್ರಮದ ಕೇಂದ್ರ ಬಿಂದು ಕರ್ತೃಶಕ್ತಿಯಾಗಿರುವ ತತ್ವ ಪದಗಳ ಮೂಲಕ ಜನರಿಗೆ ಜೀವನದ ಸಾರವನ್ನ, ಜೀವನದ ದಾರಿಯನ್ನ ತೋರಿಸಿರುವ ಮಹಾಮಹಿಮ ಕಡಕೋಳದ ಮಡಿವಾಳೇಶ್ವರನ ಸ್ಮರಣೆ ಮಾಡಿಕೊಂಡು ಕಡಕೋಳದ ಮಡಿವಾಳೇಶ್ವರರ ಮೂವತ್ತನೇ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ, ಉಚಿತ ಸಾಮೂಹಿಕ ಯುವ ಮಹೋತ್ಸವ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳ ಪಾವನ ಸಾನ್ನಿಧ್ಯವನ್ನ ಕರುಣಿಸಿ ಇವತ್ತಿನ ದಿವಸ ಗುಡ್ಡಾಪುರದ ದಾನೇಶ್ವರಿಯ ಪುರಾಣ ಮಂಗಲದ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನ ಕರುಣಿಸಿ, ನಿಮಗೆಲ್ಲ ಗೊತ್ತದೋ ಇಲ್ಲೋ, ಜಗತ್ತಿನೊಳಗ ಎರಡು ಸೂರ್ಯ ಬೆಳಗುತ್ತಾವ. ಇದೇನ್ರಿ ಅಪ್ಪೋರ, ಒಂದು ಸೂರ್ಯನೇ ನಾವು ನೋಡೀವಿ, ಇನ್ನೊಂದು ಸೂರ್ಯ ಎಲ್ಲದ ಅಂತ ನೀವು ಕೇಳ್ಬೋದು. ಒಬ್ಬ ಸೂರ್ಯ ನಮ್ಮ ಬಾಹ್ಯದ ಕತ್ತಲೆಯನ್ನ ಹೊಡೆದೋಡಿಸಿದ್ರ, ಇನ್ನೊಬ್ಬ ಸೂರ್ಯ ಯಾರು ಅಂದ್ರ ಅಂತರಂಗದೊಳಗಿರುವಂತ ಕತ್ತಲೆಯನ್ನ ಹೊಡೆದೋಡಿಸುವಂತ ಇವತ್ತಿನ ಸೂರ್ಯ ಯಾರು ಅಂತಂದ್ರ ಜ್ಞಾನ ಸಿಂಹಾಸನಾಧೀಶ್ವರರಾದಂತ ಶ್ರೀಮದ್ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಭಗವತ್ಪಾದ ಮಹಾಸನ್ನಿಧಿಯವರು ಏನದಾರಲ್ಲ, ಇವತ್ತೀಗೆಲ್ಲ ಹೊತ್ತು ಮುಳುಗ್ಯದ ನಿಮಗ, ನಿಮಗೆಲ್ಲ ಬಾಹ್ಯ ಕತ್ತಲಾಗ್ಯದ ಸೂರ್ಯ. ಆ ಸೂರ್ಯ ಮುಳುಗದ ಬಳಕ ಇನ್ನೊಂದು ಸೂರ್ಯ ಉದಯ ಆಗ್ಯದ ಮುಡುಗೋಳದೊಳಗ. ಯಾವ ಸೂರ್ಯ ಅಂದ್ರ ಜ್ಞಾನದ ಸೂರ್ಯ ಇವತ್ತು ಉದ್ಭವ ಆಗ್ಯಾನ. ನಿಮ್ಮೆಲ್ಲರ ಅಂತರಂಗದ, ನಿಮ್ಮೆಲ್ಲರಿಗೂ ಅಂಟಿರುವಂತ ದಾರಿದ್ರ್ಯದ, ನಿಮಗೆಲ್ಲ ಹತ್ತಿರುವಂತ ಬಡತನದ ಎಲ್ಲ ರೇಖೆಗಳನ್ನ ಮೀರಿಸಿ ನಿಮ್ಮ ಬದುಕನ್ನ ಬದಲಾಯಿಸುವಂತ, ನಿಮ್ಮ ಬದುಕಿಗೆ ಹೊಸ ದಿಕ್ಕನ್ನ ತೋರಿಸುವಂತ ಪರಮ ಪಾವನ ಮೂರ್ತಿಗಳಾದಂಥ ಕಾಶಿ ಪೀಠದ ಮಹಾಜಗತ್ತುಗಳ ಅಡಿದಾವರಿಯಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸಿ, ನಿಮಗೆಲ್ಲ ಒಂದು ಮಾತನ್ನ ಹೇಳ್ತೀನಿ, ಜಗತ್ತಿನೊಳಗ ಬಹಳ ಗುರು ಪರಂಪರೆಯನ್ನ ನೀವೆಲ್ಲ ನೋಡಿರಿ. ಗುರು ಪರಂಪರೆ ಅಂದ್ರೆ ಏನು, ಏನಂತ ಹೇಳ್ತಾರ? ಬರ್ರೋ ನೀವು ನಮ್ಮ ಜೊತೆ, ನಿಮಗ್ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ. ಹೌದಲ್ಲ? ಏನ್ ಹೇಳ್ತಾರ? ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತೀವಿ ಬರ್ರೋ ಅಂತ. ಆದ್ರೆ ಕಡಕೋಳ ಮಠದ ಪರಂಪರೆ ಒಳಗ ಹೆಂಗದ ಅಂತಂದ್ರ, ಸ್ವರ್ಗಕ್ಕೆ ಕರ್ಕೊಂಡು ಹೋಗೋ ಗುರುಗಳಿಲ್ಲ, ಇದ್ದಲ್ಲೇ ಸ್ವರ್ಗವನ್ನ ನಿರ್ಮಾಣ ಮಾಡುವಂತ ಪರಂಪರೆ ಯಾವುದು ಅಂದ್ರೆ ಕಡಕೋಳದ ಮಹಾಮಠ. ಇವತ್ತು ನೋಡ್ರಿ, ಮುರುಗೋಳದೊಳಗೆ ಸ್ವರ್ಗ ನಿರ್ಮಾಣ ಮಾಡಿಬಿಟ್ಟಾರ. ಈ ಸ್ವರ್ಗದ ನಿರ್ಮಾಣದ ಕರ್ತೃ ಆಗಿರುವಂತ ಅವಿರತವಾಗಿ ಇವತ್ತಿನ ದಿನಮಾನದೊಳಗ ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಹೆಚ್ಚು ಕಡಿಮೆ ಒಂದು ಜಿಲ್ಲೆ ಸರಾಸರಿ ಒಳಗೆ ಒಂದು ಐವತ್ತು ಕಡೆ ಪುರಾಣಗಳು ನಡೆದಾವ ಅಂತಂದ್ರ, ಹೆಚ್ಚು ಕಡಿಮೆ ಇಪ್ಪತ್ತೈದರಿಂದ ಮೂವತ್ತು ಕಡೆ ಯಾರ ಪುರಾಣ ನಡೆದಿರ್ತದ ಅಂದ್ರೆ ಕಡಕೋಳ ಮಡಿವಾಳಪ್ಪನ ಪುರಾಣ ನಡೆದಿರ್ತದ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರ, ಬಹಳ ಜನ ತಮ್ಮ ಗುರುವಿನನ್ನ ಸೊಂಟದ ಮೇಲೆ ಕುತ್ಕೊಂಡು ಮೆರೆಸ್ತಾರ, ಇಲ್ಲಿಟ್ಟುಕೊಂಡು. ಬಹಳ ಜನ ಹೆಗಲ ಮೇಲೆ ಇಟ್ಕೊಂಡು ಮೆರೆಸ್ತಾರ. ಆದ್ರ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಕಡಕೋಳ ಮಡಿವಾಳಪ್ಪನ ತಮ್ಮ ತಲೆ ಮೇಲೆ ಇಟ್ಟುಕೊಂಡು ಜಗತ್ತಿನ ತುಂಬಾ ಮೆರೆಸುವಂತ ಅತ್ಯಂತ ಶ್ರೇಷ್ಠ ಕಾಯಕವನ್ನ ಮಾಡುವಂತ ಕಡಕೋಳದ ಪರಮ ಪೂಜ್ಯರಾಗಿರುವ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಪರಮ ಪೂಜ್ಯರಲ್ಲಿ ಪ್ರಣಾಮಗಳನ್ನ ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಶಾಪೂರದ ಸಿದ್ದೇಶ್ವರ ಶಿವಾಚಾರ್ಯ ಮಹಾಪೂಜ್ಯರಲ್ಲಿ ಹಾಗೂ ಸೂಗುರೇಶ್ವರ ಶಿವಾಚಾರ್ಯ ಮಹಾಪೂಜ್ಯರಲ್ಲಿ, ರಾಜಗುರು ಒಡೆಯರ್ ಚಂದ್ರಶೇಖರ್ ಶಿವಾಚಾರ್ಯ ಮಹಾಪೂಜ್ಯರಲ್ಲಿ, ಶೀಲವಂತ ಶಿವಾಚಾರ್ಯರು ಹಿರೇಮಠ ಮದ್ರಕಿ ಪೂಜ್ಯರಲ್ಲಿ, ಶಿವರಾಜೇಂದ್ರ ಶಿವಾಚಾರ್ಯರು ಚಿಕ್ಕಮಠ ದೋರ್ನಳ್ಳಿ ಪೂಜ್ಯರಲ್ಲಿ, ಹಾಗೆ ಹೋತ್ ಹೋತ್ಪೇಟದ ಗದ್ದಿಗೆ ಮಠ ಶಾಪೂರದ ಜ್ಯೋತಿಷ್ಯ ರತ್ನ ನಮ್ಮ ರಾಮಲಿಂಗಯ್ಯ ಹಿರೇಮಠರವರಲ್ಲಿ, ವೀರಭದ್ರಯ್ಯ ನಾಗನಟಗಿ ಪೂಜ್ಯರಲ್ಲಿ, ವಿರೂಪಾಕ್ಷಿ ದೇವರಲ್ಲಿ, ಸೈದಾಪುರ ಪೂಜ್ಯರಲ್ಲಿ, ಹಾಗೆ ನಮ್ಮ ಶಾಪುರದ ಜ್ಯೋತಿರ್ಲಿಂಗದ ಆಶ್ರಮದ ಪೂಜ್ಯರಾಗಿರುವ ನಮ್ಮ ವಿಶ್ವ ಪೂಜ್ಯರಲ್ಲೂ ಕೂಡ ಎಲ್ಲರಲ್ಲೂ ಕೂಡ ಎಲ್ಲ ಪ್ರಣಾಮಗಳನ್ನ ಸಲ್ಲಿಸಿ, ನಿಮ್ಮೆಲ್ಲರಿಗೂ ಅತ್ಯಂತ ಸುಂದರವಾಗಿ ಹಬ್ಬದ ಅಡಿಗೆಯಂತೆ ಸಿಹಿ ಮಾಡಿ ಹದ ಮಾಡಿ ತಮ್ಮೆಲ್ಲರಿಗೂ ಧರ್ಮ, ಸಂಸ್ಕಾರ, ಸಂಸ್ಕೃತಿಯ ವಿಚಾರಗಳನ್ನ ಒತ್ತಿ ಉಣಿಸಿರುವಂತ ಪ್ರೀತಿಯಿಂದ ನಿಮ್ಮೆಲ್ಲರಿಗೂ ಪುರಾಣ ಪ್ರವಚನವನ್ನ ಮಾಡಿರುವಂತ ಆತ್ಮೀಯರಾಗಿರುವಂತ ನಮ್ಮ ಹಾ ಹಾ ನಿಮಗೆಲ್ಲ ಗೊತ್ತದಿಲ್ಲ ಅಂತ ಇಷ್ಟು ದಿನ ಪುರಾಣ ಹೇಳ್ಯಾರ, ಕೇಳಿರ ಇಲ್ಲ? ಅವ್ರ ಹೆಸರು ಏನದು? ದುಂಡೈ ಶಾಸ್ತ್ರಿಗಳು ಅಂತ. ಅವ್ರು ಎಷ್ಟು ದುಂಡು ದುಂಡು ಕದಾರ ಅಟ್ಟೇ ದುಂಡು ದುಂಡು ಪುರಾಣ ಹೇಳ್ಯಾರ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಗುಡ್ಡಾಪುರದ ದಾನಮ್ಮ ತಾಯಿ ಪುರಾಣವನ್ನ ಹೇಳಬೇಕು ಅಂದ್ರೆ ಪರಿಪೂರ್ಣ ವ್ಯಕ್ತಿಯಾಗಿರ್ಬೇಕು. ಗುಡ್ಡಾಪುರದ ದಾನೇಶ್ವರಿ ಅಂದ್ರೆ ವರದಾನೇಶ್ವರಿ ಅಂತ ಕರೀತಾರ ಆಕಿ. ಯಾರು ಏನು ಬೇಡ್ಕೋತಾರ ಅವ್ರಿಗೆ ವರ ನೀಡೋದ್ರೊಳಗೆ ನಿಸ್ಸೀಮ ದೇವತೆ ಯಾರು ಅಂದ್ರೆ ಗುಡ್ಡಾಪುರದ ದಾನೇಶ್ವರಿ ಅಂತ ಪ್ರತೀತಿ ಅದು. ಅಂತ ಒಂದು ಗುಡ್ಡಾಪುರದ ದಾನೇಶ್ವರಿ ಪುರಾಣವನ್ನು ಹೇಳಿರುವಂತಹ ನಮ್ಮ ದುಂಡೈ ಶಾಸ್ತ್ರಿಗಳು ಮತ್ತು ಕಲಾ ಬಳಗದವರು, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯ ಮಾನ್ಯರನ್ನ ಒಳಗೊಂಡು ಇವತ್ತು ಸೇರಿರುವಂತಹ ಸಮಸ್ತ ಸ ಸದ್ಭಕ್ತ ವೃಂದದವರೇ ಮತ್ತು ಮಮತೆಯ ಮಾತೆ ಮಾತೆಯರೇ, ಇಲ್ಲಿ ವಿಚಾರ ಇಷ್ಟೇ ಅದ, ಏನಿಲ್ಲ. ವರ್ಷ ವರ್ಷ ನೀವು ಜಾತ್ರೆ ಮಾಡ್ಕೋತ ಬಂದೀರಿ. ಜಾತ್ರೆ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೋತ ಬಂದೀರಿ. ನಿರಂತರವಾಗಿ ಮಾಡ್ಕೋತ ಬಂದಿರುವಂತ ಪ್ರಭಾವ ಪರಿಣಾಮ ಏನಾಗ್ಯದ ಅಂತ ನೀವು ವಿಚಾರ ಮಾಡ್ಬೇಕಾಗ್ತದೆ. ಮೂವತ್ತು ವರ್ಷದಿಂದ ನಾವು ಕಡಕೋಳ ಮಡಿವಾಳಪ್ಪನ ತೇರನ್ನ ಎಳೆದೀವಿ, ಕಡಕೋಳ ಮಡಿವಾಳಪ್ಪನ ತೇರನ್ನ ಎಳೆದೀವಿ ಅಂತೀರಿ, ಹೌದಲ್ಲ? ಎಳೆದಿರಿಲ್ಲ ಮೂವತ್ತು ವರ್ಷದಿಂದ? ಏನೋ ಹೇಳವಲ್ರಲ್ಲ ಯಾಕ? ನೀವು ಮುಡ್ಗೋಳದವ್ರು ಇದ್ದೀರ, ಬ್ಯಾರೆ ಹಳ್ಳಿದಿಂದ ಬಂದವ್ರು ಇದ್ದೀರಿ? ಮುಡ್ಗೋಳದವರೇ ಇದ್ರಿ ಅಂದ್ರೆ ಒಂದ್ಸಲ ಜೋರಾಗಿ ಚಪ್ಪಾಳೆಯನ್ನ ತಟ್ಟು ನೋಡೋಣ. ಆ ಇದೀವಿ ಅಂತ ಮುಡುಗೋಳದವರೇ ಇದೀರಿ ಎಲ್ಲ ನೀವು. ಮೂವತ್ತು ವರ್ಷದಿಂದ ಕಡಕೋಳ ಮಡಿವಾಳಪ್ಪನ ತೇರನ್ನ ಎಳೆದಿರಿ. ಎದಕ್ಕೆ ಎಳೆದಿರಿ? ನಿಮಗ್ ಕ್ವಶನ್. ಎಳೆದೀವಿ ಅಂತ ಹೇಳಿದ್ರಿ, ಎದಕ್ಕೆ ಎಳೆದಿರಿ ತೇರ? ಎದಕ್ಕೆ ಎಳೆದಿರಿ ಅಂತ ನಾ ಹೇಳೇನು? ಹೇಳಿ. ಕಡಕೋಳ ಮಡಿವಾಳಪ್ಪ ನಿನ್ನ ಎತ್ತರದ ಬಂಡಿ ಮಾಡಿ ಬಂಡಿ ಮ್ಯಾಲ ನಿನ್ನ ಕುಂದಿರಿಸಿ ನಾವು ಹಗ್ಗ ಕಟ್ಟಿ ತೇರನ್ನ ಹೆಂಗ ಎಳೆದೀವಿ, ಹಂಗ ನಮ್ಮ ಸಂಸಾರದ ಬಂಡಿ ಎಳೆಯೋ ಜವಾಬ್ದಾರಿ ಯಾರ್ದು? ಕಡಕೋಳ ಮಡಿವಾಳಪ್ಪ ನಿಂದು ಅಂತ ಹೇಳಿ ನೀವು ಕಡಕೋಳ ಮಡಿವಾಳಪ್ಪನ ತೇರನ್ನ ಎಳೆದಿರಿ. ಮೂವತ್ತು ವರ್ಷದಿಂದ ಕಡಕೋಳ ಮಡಿವಾಳಪ್ಪ ಮ್ಯಾಲ ಕೂತು ನಿಮ್ಗೆ ಆಶೀರ್ವಾದ ಮಾಡ್ಕೋತ ಬಂದಾರ. ಇವತ್ತು ನೀವು ಹಿಂಗಿದ್ದೀರಿ, ಮುಂದಿನ ವರ್ಷ ಮತ್ತೊಂದು ತರ, ಮುಂದಿನ ವರ್ಷ ಇನ್ನಷ್ಟು ಉನ್ನತಿ ಆಗ್ರಿ, ನಿಮ್ಮ ಜೀವನದೊಳಗ ಸುಖ ಶಾಂತಿ ಸಮೃದ್ಧಿ ಆಗ್ಲಿ ಅಂತ ನೀವೇ ಕಂಪೇರ್ ಮಾಡ್ಕೊಂಡು ನೋಡ್ಕೋರಿ. ಮೂವತ್ತು ವರ್ಷದಿಂದ ನಿಮ್ಮ ಬದುಕು ಹೆಂಗಿತ್ತು, ಈಗ ನಿಮ್ಮ ಬದುಕು ಹೆಂಗದ ಅಂತ. ಕಡಕೋಳ ಮಡಿವಾಳಪ್ಪ ನಿಮ್ಮ ಊರಿಗೆ ಬಂದಿದ್ದೇ ಒಂದು ದೊಡ್ಡ ಗಳಿಗೆ. ಸಿದ್ದಯ್ಯ ಪುರಾಣಿಕರು ಹೇಳ್ತಾರಲ್ಲ, ಈ ಗಳಿಗೆಗಳಿಗೆ ಒಂದು ಸಾ ಒಂದು ಸಾಲನ್ನೇ ಬರ್ದಾರ ಅವರು. ಏನು ಅಂತಂದ್ರ, ಬುದ್ಧ ಬಸವರು ಮನೆ ಬಿಟ್ಟ ಗಳಿಗೆ, ಯೇಸು ಸಿಲುಬೆಗೇರಿದ ಗಳಿಗೆ.
ಯೇಸು ಸಿಲುಬೆಗೇರಿದಗಳಿಗೆ, ಮೊಹಮ್ಮದ್ ಪೈಗಂಬರ್ ದೇವವಾಣಿ ಕೇಳಿದಗಳಿಗೆ, ನ್ಯೂಟನ್ ಬೀಳುವ ಹಣ್ಣನ್ನು ಕಂಡಗಳಿಗೆ, ಆರ್ಕೆಮಿಡಿಸ್ ತುಂಬಿದ ತೊಟ್ಟೆಯಲ್ಲಿ ಬಿದ್ದಗಳಿಗೆ, ಇಂಥ ಗಳಿಗೆಗಳು ಶತಮಾನಗಳಿಗೆ ಒಂದು ಸಲ ಘಟಿಸ್ತಾವಂತ. ಶತಮಾನಗಳಿಗೆ. ಆ ಗಳಿಗೆ ಒಳಗೆ ಇನ್ನೊಂದು ಗಳಿಗೆ ಏನಂದ್ರೆ ಮುಡುಗೋಡು ಕಡಕೋಳ ಮಡಿವಾಳಪ್ಪ ಬಂದ ಗಳಿಗೆನೂ ಕೂಡ ಶತಮಾನಕ್ಕೆ ಒಂದು ಸಲ ಬಂದಂಗ. ಆ ಕಡಕೋಳ ಮಡಿವಾಳಪ್ಪ ನಿಮ್ಮ ಊರಿಗೆ ಬಂದಾನ ಅಂತ ಹೇಳಿ ನೀವೆಲ್ಲ ಇಷ್ಟು ಧಾರ್ಮಿಕ, ಸಾಂಸ್ಕೃತಿಕ, ಅಷ್ಟೇ ಅಲ್ಲದೆ ಸಂಸ್ಕಾರದ ಬದುಕನ್ನ ನೀವು ಕಳೆಯಕತ್ತೀರಿ. ಜಗತ್ತಿನೊಳಗೆ ಬೇಕಾದಷ್ಟು ಜನ ಅದಾರ, ಆ ಜನರೆಲ್ಲ ಸಂಸ್ಕಾರದಿಂದ ದೂರ ಅದಾರ. ಇವತ್ತಿನ ದಿನಮಾನದೊಳಗೆ ಸಂಸ್ಕಾರ ಅಂದ್ರೆ ಏನು ಅನ್ನೋ ಪದದ ಅರ್ಥ ಏನು ಅನ್ನೋದೇ ಗುರ್ತು ಹಿಡಿಯೋದು ಬಹಳ ಕಷ್ಟ ಆಗಿಬಿಟ್ಟದ. ಜನರ ಜೀವನ ವ್ಯವಸ್ಥೆ ಆ ರೀತಿಯಾಗ್ಯದ. ಅಂಥದ್ರೊಳಗ ನೀವೆಲ್ಲ ಮುಡುಗೋಳ ಭಕ್ತರು ಸಂಸ್ಕಾರವಂತರಾಗಿರಿ, ಅತ್ಯಂತ ಸಹವಿನಯದಿಂದ ಸಮೃದ್ಧಿಯಿಂದ ಬದುಕನ್ನ ಕಳೆಯಕತ್ತೀರಿ. ನೀವಿಷ್ಟೆಲ್ಲ ಕುಂತೀರಲ್ಲ, ಇಷ್ಟೆಲ್ಲ ಕುಂತೀರಿ, ಇದ್ರಾಗ ಯಾರು ಎಣಿಸ್ಯಾರ? ನೀವು ಯಾರು ಬಡವರು, ಯಾರು ಶ್ರೀಮಂತರು, ನೀವು ಯಾವ ಜಾತಿಯವರು, ನೀವು ಯಾವ ಕುಲದವರು ಅಂತ ಯಾರು ಎಣಿಸ್ಯಾರ? ಇದೇ ನೀವು ಬೇರೆ ಕಡೆ ಹೋರಿ, ಹೋದ ತಕ್ಷಣ ನಿಮಗ ನೀವು ಯಾವ ಜಾತಿಯವರು, ಯಾವ ಕುಲದವರು ನೀವು ಅಂತ ಈಗಂತೂ ಹೊಸದಾಗಿ ಶುರುವಾಗ್ಯದ. ನೀವು ಯಾವ ಪಕ್ಷದವರು ಅಂತನೂ ಶುರುವಾಗ್ಯದ. ಈಗ ನೀವೇನ್ ಈ ಪಕ್ಷದವರ, ಏನ್ ಈ ಪಕ್ಷದವರ ಅಂತ ಕೇಳೋದು ಶುರುವಾಗ್ಯದ ಈಗ. ಆದ್ರೆ ಕಡಕೋಳ ಮಡಿವಾಳಪ್ಪ ಬಂದು ನಿಮಗೇನು ಮಾಡ್ಯಾನ, ಎಲ್ಲ ಪಕ್ಷಗಳನ್ನ ಎಲ್ಲ ಜಾತಿಗಳನ್ನ ಒಗ್ಗೂಡಿಸುವಂತ ಒಂದು ದೊಡ್ಡ ಕೆಲಸವನ್ನ ಮಾಡ್ಯಾನಲ್ಲ, ಆ ಕಡಕೋಳ ಮಡಿವಾಳಪ್ಪ ನೀವು ಎರಡೂ ಕೈ ಮ್ಯಾಲೆತ್ತಿ ಒಮ್ಮೆ ಚಪ್ಪಾಳೆಯನ್ನ ಹೊಡಿಬೇಕು ನೀವು. ಯಾಕಂದ್ರ ಅವ ಚೈತನ್ಯ ಸ್ವರೂಪವಾದಂತ ಕಡಕೋಳ ಮಡಿವಾಳಪ್ಪ ಸಾಮಾನ್ಯರ ಒಳಗೆ ಹುಟ್ಟಿ ಇವತ್ತೇನಾಗ್ಯಾನ ಅಂದ್ರ ಮಹಾದೇವನಾಗ್ಯಾನ, ಭಗವಂತ ಆಗ್ಯಾನವ. ಅವ ವರ ವರಹಸ್ತವನ್ನ ಸಿದ್ಧಿ ಮಾಡ್ಕೊಂಡಂತ ಕಡಕೋಳ ಮಡಿವಾಳಪ್ಪ ನಿಮ್ಮೆಲ್ಲರಿಗೂ ಮ್ಯಾಲ ಕೂತು ಆಶೀರ್ವಾದ ಮಾಡ್ತಾನೆ ಇವತ್ತಿನ ದಿವಸ. ಅದೇ ರೀತಿ ಒಳಗೆ ನಿಮ್ಮೊಂದು ಸಣ್ಣ ಕಥೆಯನ್ನ ಹೇಳ, ನಿಮಗೆಲ್ಲ ಕೇಳೋ ಮನಸ್ಸಿತ್ತು ಅಂದ್ರ, ನಿಮಗೆ ಯಾರಿಗೂ ಮನಸ್ಸಿದ್ದಂಗಿಲ್ಲ. ಯಾಕಂದ್ರ ಜಬ್ ಶ್ರೋತಾ ವಕ್ತ ಏಕ್ ಸಾಥ್ ತಬ್ ಕತ್ನಿ ಮೇ ಸ್ವಾದ ಅಂತ ಹೇಳ್ತಾರೆ. ಹೇಳೋರು ಮತ್ತು ಕೇಳೋರ್ ನಡಬರ್ಕ ಒಂದೇನ್ರೆ ಬೆಸಗೆ ಆಯ್ತು ಅಂದ್ರೆ ಆ ಕತಿ ರುಚಿ ಅಂತ, ಇಲ್ಲಾಂದ್ರೆ ಕತಿ ರುಚಿ ಬರೋದಿಲ್ಲ. ಏನೋ ಹೇಳಂಗ್ ಹೇಳಕತ್ತಾರ ಅನಸ್ತು. ಹೇಳ ಹೇಳಂದ್ರೆ ಹೇಳ್ತೀನಿ, ಇಲ್ಲ ಬ್ಯಾಡ ಬ್ಯಾಡ್ ಬಿಡ್ರಿ ಅಪ್ಪೋರ, ತುಂಬಾ ಹೊತ್ತೀವಿ, ಇಟ್ಟತನ ಮೆರವಣಿಗೆ ಮಾಡೀವಿ, ಮಹಾ ಜಗತ್ತುಗಳಿಗೆ ಕರ್ಕೊಂಡು ಬಂದೀವಿ, ಅವ್ರ ವಾಣಿ ಕೇಳ್ತೀವಿ ಅಂತಂದ್ರೆ ನಾ ಬಿಟ್ಟು ಬಿಡ್ತೀನಿ, ಎರಡು ಮಾತು ನಾ ಮುಗಿಸಿ ಬಿಡ್ತೀನಿ. ಒಂದ್ ಸಣ್ಣ ಕತೆ ಏನು ಅಂತಂದ್ರ, ಹಿಂಗೆ ಮುಡುಗೋಳದಂತ ಒಂದು ದೊಡ್ಡ ಜಾತ್ರೆ ನಡೀತಿತ್ತು ಒಂದು ಊರೊಳಗ. ದೊಡ್ಡ ಜಾತ್ರೆ, ಬಹಳ ಭಯಂಕರ ದೊಡ್ಡ ಜಾತ್ರೆ.
ನಾಲ್ಕು ಮಂದಿ ಅವ್ರ ಮೂರ್ತಿ ದಾನ ಮಾಡಿದಾರ್ರಿ.
ಮೂರ್ತಿ ದಾನ ಮಾಡಿದವ್ರು.
ಈಗ ಮೊದಲಿನಂಗ ಒಂದ್ ಹಳಿ ರೈಲ್ ಹೋಗಂಗಿಲ್ಲ. ಈಗ ಮೊದಲ ಒಂದೇ ಹಳಿದಾಗ ರೈಲ್ ಹೋಗ್ತಿತ್ತು, ಒಂದ್ ರೈಲ್ ಬರ್ಬೇಕಂದ್ರೆ ಇನ್ನೊಂದ್ ರೈಲ್ ನಿಂದಿರ್ತಿತ್ತು. ಈಗ ಡಬಲ್ ಟ್ರ್ಯಾಕ್ ಆಗ್ಯಾವ. ಡಬಲ್ ಟ್ರ್ಯಾಕ್ ಆದ್ರೂ ಸಾಲವಲ್ದು ನಮಗೆ ಸಮಯ. ಬುಲೆಟ್ ಟ್ರೈನ್ ಆಗ್ಯಾವ ಈಗ. ಹಿಂಗ್ ಕಣ್ಣು ಮುಚ್ಚಿ ಬೆಳೆದ್ರಾಗ ಬೆಂಗಳೂರ, ಬೆಂಗಳೂರದಾಗ ಕಣ್ಣು ಮುಚ್ಚಿವಿ ಅಂದ್ರೆ ಶಾಪುರ. ಹಿಂಗಾಗ್ಯದ ಈಗ ಪರಿಸ್ಥಿತಿ. ಮೊದಲು ಐವತ್ತು ಓವರಿನ ಮ್ಯಾಚ್ ಆಡ್ತಿದ್ರು ಕ್ರಿಕೆಟ್, ಹೌದಲ್ಲ? ಆರ್ ತಾಸು ನಡೀತಿತ್ತು ಕ್ರಿಕೆಟ್. ನೋಡಬೇಕು ಅಂದ್ರೆ ಆರಾರು ತಾಸು ಕುಂದ್ರಬೇಕಾಗ್ತಿತ್ತು. ಈಗ ಟ್ವೆಂಟಿ ಟ್ವೆಂಟಿ ಹಂಗ ನಂದು ಈಗ ಶಾರ್ಟ್ ಅದ, ಏನ್ ಬಹಳತನ ಇಲ್ಲ, ಎರಡು ನಿಮಿಷನಾಗ ಮುಗಿಸ್ತೀನಿ. ಯಾಕಂದ್ರ ಸುಮಾರು
ಟ್ವೆಂಟಿ ಈಗ ಫಿಫ್ಟಿ ಬಂದದ.
ಯಾಕಂದ್ರೆ ಒಂದ್ ದೋನ್ಶೆ ಕಿಲೋಮೀಟರ್ ಬಂದಿನಲ್ಲ, ನಿಮಿಷಕ್ಕೆ ಒಂದು ಒಂದು ನೂರು ಕಿಲೋಮೀಟರ್ಗೆ ಒಂದು ಹತ್ತು ನಿಮಿಷ ಅಂದ್ರೆ ಇಪ್ಪತ್ತು ನಿಮಿಷ ಸಮಯ ಬೇಕು ನಮಗ. ಒಂದ್ ಸಣ್ಣ ಕತೆ ಏನು ಅಂತಂದ್ರ, ದೊಡ್ಡ ಜಾತ್ರೆ ನಡೆದಿತ್ತು. ಆ ಜಾತ್ರೆ ಒಳಗೆ ಇಡೀ ಊರು ಹೋಗಿತ್ತು. ಒಂದು ಮನಿ ಒಳಗ ಒಂದು ಮಗ ಮತ್ತು ಅವರ ಅಪ್ಪ ಹೋಗಿದ್ದಿಲ್ಲ. ಮಗ ಹಠ ಮಾಡಕತ್ತ. ಏನಂತ ಹಠ ಮಾಡಕತ್ತ? ನನ್ನ ಆ ಜಾತ್ರೆ ಕರ್ಕೊಂಡು ಹೋಗು. ಎಲ್ಲರೂ ಹೋಗ್ಯಾರ, ಓಣೆನವ್ರು ಹೋಗ್ಯಾರ, ಊರನವ್ರು ಹೋಗ್ಯಾರ, ಎಲ್ಲರೂ ಹೋಗ್ಯಾರ, ನನಗೂ ಆ ಜಾತ್ರೆ ಕರ್ಕೊಂಡು ಹೋಗು. ಅಪ್ಪ ಅಂದ, ತಾಯಿ ಇರ್ಲಾರ ಮಗ ಇದಿ, ಜಾತ್ರೆ ಬಹಳ ಗದ್ದಲದ, ನಿನ್ನ ಕರ್ಕೊಂಡು ಹೋದೆ ಅಂದ್ರೆ ಜಾತ್ರೆದೊಳಗೆ ಕಳ್ಕೊಂಡೆ ಅಂದ್ರೆ ಹೆಂಗ ಅಂತೇಳಿ ಬಹಳ ಬುದ್ಧಿ ಹೇಳದ. ಸಣ್ಣ ಮಗ, ಮಕ್ಕಳ ಹಠ ನಿಮಗೆಲ್ಲ ಗೊತ್ತದ, ಮಕ್ಕಳು ಹೆಂಗ ಹಠ ಮಾಡ್ತಾವ. ಅಂಗಳದಾಗ ಬಿದ್ದು ಆ ಕಡಿ ಮಣ್ಣು ಈ ಕಡಿ ತೂರಿ, ಈ ಕಡಿ ಮಣ್ಣು ಆ ಕಡಿ ತೂರಿ, ತಮ್ಮು ಕಣ್ಣ ತಮ್ಮು ಮೂಗೆ ಹರ್ಕೋತಾವ. ಈಗೆಲ್ಲ ಹಂಗಿಲ್ಲ, ಈಗಿನ ಮಕ್ಕಳು ಬಹಳ ಶಾಣೆ ಅವ. ಪಟ್ನೆ ನಿಮ್ ಮೊಬೈಲ್ ತೋತಾವ್, ಟಿವಿ ರಿಮೋಟ್ ತೋತಾವ್, ತಗೊಂಡು ಹೊಡಿತಿ ನೋಡು ಅಂತ ಹಿಂಗ ಹಠ ಮಾಡ್ತಾವ. ಮೊದಲು ಹಂಗಿದ್ದಿದ್ದಿಲ್ಲ, ಈ ಹಿರಿಯರ ಕಾಲದನು ಮಕ್ಕಳು ಹಂಗಿದ್ದಿದ್ದಿಲ್ಲ. ನೆಲದ ಮೇಲೆ ಬಿದ್ದು ಒಳ್ಳಾಡೋದು, ಕಣ್ಣ ಮೂಗ ಹರ್ಕೊಳ್ಳೋದು ಮಾಡ್ತಿದ್ದು. ಭಾಳ ಹಠ ಮಾಡೋಣ. ಅವರಪ್ಪ ಅಂದ, ಆಯ್ತು ಮಗ ನೀನ್ ಕರ್ಕೊಂಡು ಹೋಗ್ತೀನಿ, ಆದ್ರೆ ಒಂದು ಕಂಡೀಷನ್. ಏನು? ಮಕ್ಕಳ ಹಠ ಅಂದ್ರೆ ಬಹಳ ಭಯಂಕರವಾಗಿ ಹಠ ಇರ್ತದ. ಇಷ್ಟು ಹಠ ಇರ್ತದ ಅಂತಂದ್ರ ಬಹಳ ಭಯಂಕರವಾಗಿರ್ತದ. ಆಯ್ತು ಮಗ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋದ. ಜಾತ್ರೆ ಒಳಗೆ ಇನ್ನೇನ್ ಹೆಜ್ಜೆ ಇಡಬೇಕು, ಒಂದು ಮಾತನ್ನ ಹೇಳ್ದ. ಏನು ಅಂತಂದ್ರ, ನೋಡು ಮಗ, ಜಾತ್ರೆ ಒಳಗ ಬಹಳ ಗದ್ದಲದ, ನೀ ನನ್ನ ಕೈ ಏನ್ ಹಿಡ್ದಿಲ್ಲ, ಹಿಡ್ದಿರೋ ಕೈ ಬಿಡಬೇಡ ಅಂತ ಹೇಳ್ದ. ನೀ ನನ್ನ ಕೈ ಏನ್ ಹಿಡ್ದಿಲ್ಲ, ಹಿಡ್ದಿರೋ ಕೈ ಬಿಡಬೇಡ ಮಗ ಅಂತ. ಹೋದ ಒಳಗ್ ಹೋದಗಳೇ ಜಾತ್ರೆ ಅಂದ್ರೆ ಏನಿರ್ತದ? ಅತ್ಯಂತ ರಮಣೀಯವಾಗಿರ್ತದ, ಸೌಂದರ್ಯದಿಂದ ಕೂಡಿರ್ತದ. ಆಟಿಕೆ ಸಾಮಾನುಗಳು ಬಂದಿರ್ತಾವ, ತಿನಿಸುಗಳು ಬಂದಿರ್ತಾವ, ಬಟ್ಟೆಗಳು ಬಂದಿರ್ತಾವ. ಇವೆಲ್ಲವನ್ನ ನೋಡಿದ ಮಗುವಿನ ಮನಸ್ಸು ಅರಳಿತು, ಅತ್ಯಂತ ಉನ್ಮಾದ ಆಯ್ತು. ಉನ್ಮಾದ ಆಗಿ ಮಗು ಅಂತೂ, ಮೊನ್ನೆ ನಮ್ಮ ಊರಿಗೊಬ್ಬರು ಪುರಾಣ ಹೇಳಕ್ ಬಂದಿದ್ರು, ಸ್ವರ್ಗ ಅಲ್ಲೇದ ಇಲ್ಲೇದ ಸುಳ್ಳು ಹೇಳೋಗ್ಯಾರ ಅವ್ರು. ಸ್ವರ್ಗ ಅಲ್ಲಿ ಇಲ್ಲಿ ಎಲ್ಲಿ ಇಲ್ಲ, ಈ ಜಾತ್ರೆಗೆ ಸ್ವರ್ಗದ ಅಂತ ಮಗುವಿನ ಮನಸ್ಸು. ಆ ಮನಸ್ಸು ಅರಳಿರ್ಬೇಕಾದ್ರೆ ಉನ್ಮಾದದೊಳಗೆ ಒಂದು ಕೆಲಸ ಮಾಡಿತ್ತು ಮಗು. ಏನ್ ಮಾಡಿತ್ತು ಅಂದ್ರ, ಯಾರ ಕೈ ಹಿಡಿದಿತ್ತು ಅವರ ಕೈ ಬಿಟ್ಟಿತ್ತು.
ಒಂದು ಕ್ಷಣದೊಳಗ ಸ್ವರ್ಗದಂಗ ಇದ್ದ ಜಾತ್ರೆ ನರಕದಂಗ ಆಲಕತ್ತು. ಯಾಕ ಅಂತಂದ್ರ ನನ್ನ ಇನ್ನು ಜಾತ್ರೆಯಿಂದ ಹೊರಗ್ ಕರ್ಕೊಂಡು ಹೋಗೋರು ಯಾರು, ನಾ ಬೇಡಿದ್ದು ಕೊಡ್ಸೋರು ಯಾರು, ನನಗ್ ತಿನ್ಸೋರು ಯಾರು, ನನಗ್ ಆರೈಕೆ ಮಾಡೋರು ಯಾರು, ನನ್ನ ಮನಿ ಮುಟ್ಸೋರು ಯಾರು ಅಂತೇಳಿ ಮಗು ಅಂತೂ ಮೊನ್ನೆ ಪುರಾಣಿಕ ಕರೆನೆ ಹೇಳ್ಯಾನ, ನರಕ ಅಲ್ಲಿ ಇಲ್ಲಿ ಎಲ್ಲಿ ಇಲ್ಲ, ನರಕ ಎಲ್ಲಿ ಅದ ಅಂದ್ರೆ ಈ ಜಾತ್ರೆ ಒಳಗೆ ಅದ ಅಂತ ಮಗುವಿನ ಮನಸ್ಸು ಒಂದೇ ಕ್ಷಣದೊಳಗ. ಯಾಕ ಅಂದ್ರ ತಾನು ಏನು ಹಿಡಿದಿದ್ದ ತಂದೆ ಕೈಯನ್ನ ಆ ಕೈಯನ್ನ ಬಿಟ್ಟಿದ್ದ. ಹಂಗ ನಾವು ಮ್ಯಾಲಿಂದ ಬಂದೀವಿ, ಪರಮಾತ್ಮ ಮಾತು ಕೊಟ್ಟು ಬಂದೀವಿ. ಏನು ಅಂತ ಹೇಳಿ, ಇದು ಮಾಯಾಲೋಕ, ಇದು ಭೂಮಿ ಅನ್ನೋದೇನು ಸುಮ್ಮದಂದ್ರೆ ನೀವು ಮಾಯಾಲೋಕ ಇದು. ಇದ್ರಾಗ ಏನೆಲ್ಲ ಇಲ್ಲ ಹೇಳ್ರಿ ನೀವು. ಕಣ್ಣಿಗೆ ಕಾಣೋದೆಲ್ಲ ಸೌಂದರ್ಯ ಅದ, ಮನಸ್ಸು ಬಯಸುವಂತ ವಸ್ತುಗಳು ಅದಾವ. ಇವೆಲ್ಲವನ್ನ ನೋಡಿ ಇದೆಲ್ಲದರ ಮಾಯೆ ಒಳಗ ಸಿಕ್ಕು ನಾವೇನಾದರೂ ಪರಮಾತ್ಮನ ಕೈ, ಗುರುವಿನ ಕೈಯನ್ನ ಬಿಟ್ವಿ ಅಂದ್ರೆ ನಮ್ಮ ಬದುಕು ಹೆಂಗಾಗ್ತದ? ನರಕ ಆದಂಗ ಆಗ್ತದ. ನೀವ್ ಅಂತಿರ್ತಾರಲ್ಲ, ಬಹಳ ಮಂದಿಗೆ ನಾವು ಕೇಳ್ತಿರ್ತೀವಿ, ಯಾಕೋ ತಮ್ಮ ಸಪ್ಪಿಗಿದೆ, ಏನದ್ ಬಿಡ್ರಿ ಅಪ್ಪರ ಬದುಕ್ನಾಗ ಅಂತಿರ್ತಾವ. ಆವಾಗ ನಮ್ಗೆ ಗೊತ್ತಾಗ್ತದ, ಇವ ಪಕ್ಕಾ ಗುರುವಿನ ಕೈ ಬಿಟ್ಟಾನ ಅಂತೇಳಿ, ಪಕ್ಕ ದೇವರ ಕೈ ಬಿಟ್ಟಾನ, ಸೂತ್ರವನ್ನ ಕಳ್ಕೋಣ ನೀವ, ಅದಕ್ಕಾಗಿ ಇವನು ಬದುಕು ಹಿಂಗಾಗ್ಯದ ಅಂತ. ಅದಕ್ಕಾಗಿ ಗುರುವಿನ ಸೂತ್ರವನ್ನ ಯಾರ್ಯಾರು ಹಿಡ್ಕೊಂಡು ಬದುಕನ್ನ ಕಳೀತೀರಿ ಅವರೆಲ್ಲ ಈ ಬವಣೆಯಿಂದ ದೂರಾಗಿ ಈ ಮೋಕ್ಷವನ್ನ ಪಡೆಯೋಕೆ ಸಾಧ್ಯ ಆಗ್ತದ. ಅದಕ್ಕೆ ಹೇಳಿಲ್ಲನು ತರುಣ ಸಾಗರ್ ಎಷ್ಟು ಚಂದ ಹೇಳ್ಯಾನ, घर में बैठने के लिए आजकल सोफा सेट है, देखने के लिए आगे टीवी सेट है, बात करने के लिए हाथ में मोबाइल हैंडसेट है, लेकिन इंसान की दिमागी अपसेट है ಅಂತ ಬರ್ದಾನ. ಎಷ್ಟು ಸುಂದರವಾಗಿ ಬರ್ದಾನ. ಯಾಕೆ ಮನುಷ್ಯನಿಗೆ ಬದುಕು ಬೇಜಾರಾಗ್ತದ, ಬೋರ್ ಆಗ್ತದ ಅಂದ್ರ ಅವನಲ್ಲಿ ಸಂಸ್ಕಾರ ಇಲ್ಲ, ಧರ್ಮ ಇಲ್ಲ, ಆಚಾರವಿಲ್ಲ, ಒಂದಿಷ್ಟು ಗುರುವಿನ ಸೇವೆ ಮಾಡುವಂತ ವ್ಯವಧಾನ ಇಲ್ಲ ಅಂದಾಗ ಆತಗ ಬದುಕು ಬೋರ್ ಆಗಕ್ ಸಾಧ್ಯ ಆಗ್ತದ. ಅಂತ ಒಂದು ಬೋರನ್ನ ದೂರ ಮಾಡಿರುವಂತ ಕಡಕೋಳ ಮಡಿವಾಳಪ್ಪ ಮುಡುಗೋಳಕ್ಕೆ ಬಂದು ನಿಮ್ಮೆಲ್ಲರಿಗೂ ಆಧ್ಯಾತ್ಮಿಕದ ರುಚಿಯನ್ನ ಹಚ್ಚಿ, ಆಧ್ಯಾತ್ಮಿಕದ ಒಂದು ರುಚಿಯನ್ನ ನಿಮಗೆಲ್ಲ ತೋರಿಸಿ, ನೀವೆಲ್ಲ ಬದುಕಿನೊಳಗ ಅತ್ಯಂತ ಸಮೃದ್ಧಿಯಿಂದ ಬದುಕ್ರಿ ಅಂತ ಆಶೀರ್ವಾದ ಮಾಡಿ ಹೋಗ್ಯಾನ. ಆ ಆಶೀರ್ವಾದದ ಫಲವಾಗಿನೇ ಮೂವತ್ತು ವರ್ಷ ನೀವೇನ್ ಮಾಡಿರಲ್ಲ, ಮೂವತ್ತು ವರ್ಷದ ಫಲವಾಗಿನೇ ಇವತ್ತು ಏನಾಗ್ಯದ ಅಂದ್ರೆ ಮೂರು ಅಂದ್ರೆ ಮೋಕ್ಷ, ಮೂರಂದ್ರ ಮೋಕ್ಷ. ಆ ಮೂವತ್ತು ವರ್ಷದ ಪ್ರಯತ್ನಕ್ಕ, ಸೇವೆಗೆ, ಭಕ್ತಿಗೆ ಮೋಕ್ಷ ಕೊಡಕ್ ಯಾರು ಬಂದಾರ ಅಂದ್ರ ಕಾಶಿಯಿಂದ ವಿಶ್ವನಾಥ ಬಂದಾನ ಅಂತಂದ್ರ ಇದರಿಗಿಂತ ದೊಡ್ಡ ನಿದರ್ಶನ ಯಾವುದೂ ಇಲ್ಲ. ಅಂತ ಕಾಶಿಯಿಂದ ಬಂದಂತ ವಿಶ್ವನಾಥನ ಸ್ವರೂಪರಾದಂತ ಜಗದ್ಗುರುಗಳು ಅವರೇ ನಿಮ್ಮನ್ನ ಹಸ್ತ ಹಚ್ಚೋದು ಬೇಕಾಗಿಲ್ಲ, ಅವರಿಗೆ ನೀವು ಮುಟ್ಟಿ ನಮಸ್ಕಾರ ಮಾಡೋದು ಬೇಕಾಗಿಲ್ಲ, ಬರೇ ಅವರನ್ನ ನೋಡಿ ಬಿಟ್ರ ನೀವು ಒಂದು ಕ್ಷಣ ಕಣ್ಣು ಮುಚ್ಚಿರಿ, ಒಂದು ಕ್ಷಣ ಕಣ್ಣು ಮುಚ್ಚಿ ಕಾಶಿ ವಿಶ್ವನಾಥನನ್ನ ಸ್ಮರಣೆ ಮಾಡಿ ಮನಸ್ಸೊಳಗ ಓಂ ನಮಃ ಶಿವಾಯ ಎಂದು ಕಾಶಿ ಜಗತ್ತೊಳಗೆ ನೀವು ನೋಡಿದ್ರಿ ಅಂದ್ರೆ ಕಾಶಿ ವಿಶ್ವನಾಥನ ದರ್ಶನ ಮಾಡಿದಟ್ಟೆ ಪುಣ್ಯ ನಿಮಗೆ ಸಿಗ್ತದ. ಯಾಕಂದ್ರೆ ಕಾಶಿ ಪೀಠದ ಜಗದ್ಗುರುಗಳು ಅಂತಂದ್ರೆ ಎರಡು ಜಗತ್ತುಗಳು ಅದಾರ, ಅವ್ರು ಒಬ್ಬರೇ ಇಲ್ಲ. ಅವ್ರ ಹೆಸರಿನೊಳಗ ಮಲ್ಲಿಕಾರ್ಜುನನೂ ಅದ, ವಿಶ್ವಾರಾಧ್ಯನೂ ಅದ. ಎರಡು ಜ್ಯೋತಿರ್ಲಿಂಗಗಳ ಜಗದ್ಗುರುಗಳು ಅಂದ್ರೆ ನಮ್ಮ ಕಾಶಿ ಪೀಠದ ಜಗತ್ತುಗಳು. ಇವತ್ತು ನಿಮ್ಮೂರೊಳಗ ಮಲ್ಲಯ್ಯನೂ ಬಂದಾನ ಕಾಶಿಯಿಂದ, ವಿಶ್ವ ವಿಶ್ವನಾಥನು ಕೂಡ ಬಂದಾನ. ಅವ್ರಿಬ್ಬರ ಜಗತ್ತುಗಳ ಆಶೀರ್ವಾದದಿಂದ ನಿಮ್ಮ ಮನೆ ಮಕ್ಕಳು ವಿದ್ಯಾವಂತರಾಗಲಿ, ಬುದ್ಧಿವಂತರಾಗಲಿ, ನಾಡು ನುಡಿಯನ್ನ ಕಟ್ಟುವಂತ ವೀರ ಯೋಧರಾಗಲಿ ಅಂತ ತುಂಬ ಹೃದಯದಿಂದ ಹರಸಿ ಹಾರೈಸಿ ನಮ್ಮ ಮಾತುಗಳನ್ನ ಪೂರ್ಣಗೊಳಿಸುತ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಸನ್ಮಾನ.
ಬಹಳ ಚೆನ್ನಾಗಿ.
ಪೂಜ್ಯರಿಗೆ ಭಕ್ತಿಯ.